ಬ್ರದರ್, ಇವತ್ತೊಂದು ಹೊಸ ವಿಡಿಯೋ ಮಾಡೋಣ. ಹೊಸ ವಿಡಿಯೋ ಏನಪ್ಪ ಅಂದರೆ ಫುಲ್ ವಿಡಿಯೋ ನೋಡಿ, ನಿಮಗೂ ಗೊತ್ತಾಗುತ್ತೆ. ಇವತ್ತು ಬಂದ್ವಿ ಕಾಡಲ್ಲಿ. ಏನಪ್ಪ ಅಂದರೆ ನಮ್ಮ ಪೂರ್ವಿಕರು ಇಂಥ ನಮ್ಮ ಭಾಷೆಲಿಂದ ಆ ಕಲ್ಮಿನ್ ಅಂತೀವಿ, ನೀವೇನು ಕರಿತೀರೋ ಕಾಮೆಂಟಲ್ಲಿ ಮಾಡಿ. ಇಂಥವನ್ನ ತಿಂತಿದ್ವಿ ನಾವು. ಇದು ಯಾವ ಥರ ತಿನ್ಬೇಕಂತ ಫುಲ್ ವಿಡಿಯೋ ನೋಡಿ.
ನಾವು ಕಾಡಲ್ಲಿ ಹೋದ್ಮೇಲೆ ನೀರು ಅಡ್ಕಾದ್ರೆ, ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆಲ್ಲ, ಇದೇ ನೀರೇ ಕುಡಿಯೋದು. ಇವಾಗ ನೋಡೋಣ ಬನ್ನಿ. ಈ ನೀರು ಯಾವ ಥರ ಇರುತ್ತೆ ಅಂದರೆ ಎಳ್ನೀರ್ಕನ ಸ್ವೀಟ್ ಇರುತ್ತೆ, ಆದರೆ ಚೆನ್ನಾಗಿರುತ್ತೆ ನೀರು. ಈ ಕಾಡಲ್ಲೆಲ್ಲ ಇದನ್ನೇ ನೀರು ಕುಡಿಯೋದು. ಅದನ್ನು ಹುಡ್ಕೋಕತ್ತೀವಿ, ಎಲ್ಲಿ ಸಿಗುತ್ತೋ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಇಲ್ಲಿದೆ ಬನ್ನಿ. ಆದರೆ ಇದರಲ್ಲಿ ಫುಲ್ ಹಸ್ರು ಐತಲ್ಲ, ಅಷ್ಟಷ್ಟೇ ಕೀಳ್ಕೋಬೇಕು, ಇನ್ನು ಮಿಕ್ಕಿದಲ್ಲಿ ಬಿಟ್ಬಿಡ್ಬೇಕು. ಯಾಕಂದರೆ ಫುಲ್ ಅವೆಲ್ಲ ಫುಲ್ ಕಹಿ ಇರುತ್ತೆ, ಇದು ಕೂಡ ಕಹಿ ಇರುತ್ತೆ, ಆದರೆ ಅಡ್ಜಸ್ಟ್ ಆಗ್ತೀವಿ. ಆಲ್ರೆಡಿ ತಿಂದಿವಲ್ಲ, ಇದು ನಮಗೆ ಅಭ್ಯಾಸ ಇರುತ್ತೆ. ನೋಡಿ, ಓನ್ಲಿ ಈ ಥರ ಇರಬೇಕು, ಇಲ್ಲದ್ರೆ ಫುಲ್ ಕಹಿ ಇರುತ್ತೆ. ನೋಡಿ, ಇದರಲ್ಲಿ ಎಷ್ಟು ಹಸಿರು ಇದೆ ಅಷ್ಟಷ್ಟೇ ಕೀಳಬೇಕು, ಇನ್ನು ಮಿಕ್ಕಿದೆಲ್ಲ ಬಿಟ್ಬಿಡ್ಬೇಕು. ಇಲ್ಲಿ ನೋಡಿ, ಅವೇನೋ ಹುತ್ತ ಹತ್ರ ಐತೆ, ಹಂಗಾದ್ರೂ ಕೂಡ ಬಿಟ್ಟು ನಾವು ಕೀಳಕತ್ತೀವಿ. ಇದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ರೆಡಿ ಮಾಡಕತ್ತೀವಿ. ಇದರ ಟೇಸ್ಟ್ ನೋಡಬೇಕು ಗುರು ನೀವು, ಬಾಯಲ್ಲಿ ನೀರು ಬರಬೇಕು, ಆ ಥರ ಇರುತ್ತೆ ಟೇಸ್ಟು. ನೀವೆಲ್ಲ ಯಾರನ್ನ ತಿಂದಿದ್ರೆ ಕಾಮೆಂಟಲ್ಲಿ ಬ್ರದರ್ ನಾವು ಕೂಡ ತಿಂದೀವಿ ಅಂತ ಕಾಮೆಂಟ್ ಮಾಡಿ. ತಿಂದಿದ್ರೆ ಅನ್ಕೋ ನೋ ಅಂತ ಕಾಮೆಂಟ್ ಹಾಕಿ. ನೋಡಿ ಬ್ರದರ್, ಈ ಓಟು ರೆಡಿ ಮಾಡಕತ್ತೀನಿ, ಆದರೆ ಇದ್ರ ನೋಡಿದ್ರೆ ನಮಗೆ ಬಾಯಲ್ಲಿ ನೀರು ಬರಕತ್ತೈತೆ. ಇವಾಗ ತಿನ್ನಕತ್ತೀನಿ ನೋಡ್ತೀನಿ ನೋಡಿ ಟೇಸ್ಟ್ ಯಾವ ಥರ ಇರುತ್ತಂತ. ಬ್ರದರ್, ಈ ಟೇಸ್ಟ್ ಆದರೆ ಭಾಳ ಒಂದು ವರ್ಷ ಬಿಡ್ತು ತಿಂದಿಲ್ಲ, ವರ್ಷಕ್ಕೊಮ್ಮೆ ಸರಿ ತಿನ್ನೋದು. ಬ್ರದರ್, ಸೂಪರ್ ಅಂದರೆ ಸೂಪರ್, ಅಷ್ಟು ಚೆನ್ನಾಗಿದೆ ಇದು. ಇದ್ರ ಹೇಳ್ಕೋಬಾರ್ದು, ಆದರೆ ಇದು ವರ್ಷಕ್ಕೊಮ್ಮೆ ನಾವು ತಿನ್ನೋದು. ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇದು ಸಿಗೋದು. ಆ ಟೈಮಲ್ಲಿ ಮತ್ತು ನಾವು ತಿನ್ನೋದನ್ನ. ಸೂಪರ್ ಅಂದರೆ ಸೂಪರ್ ಐತೆ ಬ್ರೋ ಇದು.